Shirur ನಲ್ಲಿ ಭೂಕುಸಿತದಿಂದ 10 ಜನರು ಮೃತಪಟ್ಟು ಅವರ ಕುಟುಂಬ ರೋದನ ಒಂದು ಕಡೆ ಆದರೆ, ಟ್ರಕ್ ಚಾಲಕರ ರೋದನ ಇನ್ನೊಂದು ಕಡೆ. ಯಾಕಂತಂದರೆ ಭೂಕುಸಿತದಿಂದ ಆ ಭಾಗಕ್ಕೆ ತೆರಳುವಂತಹ ಟ್ರಕ್ ಚಾಲಕರನ್ನು ನಿಲ್ಲಿಸಲಾಗಿದೆ. ನಾವಿವತ್ತು ರಾಷ್ಟ್ರೀಯ ಹೆದ್ದಾರಿ 66ರ ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು, ಈ ಭಾಗದಲ್ಲಿ ಈಗ ಬ್ಯಾರಿಕೇಡನ್ನು ಹಾಕಿ ಪೊಲೀಸರು ಕೂಡ ನಿಯೋಜನೆ ಮಾಡಿರುವಂಥದ್ದು. ಭೂಕುಸಿತ ಪ್ರದೇಶವಿದು, ನಿಧಾನವಾಗಿ ಚಲಿಸಿ ಅಂತ ಹೇಳಿ ಈಗ ಬೋರ್ಡನ್ನು ಹಾಕಿರೋದು. ಆದರೆ ಇದೇ ಭಾಗದಲ್ಲಿ ಭಾಳಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾ ಇರುವಂಥದ್ದು. ಇನ್ನು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸುಮಾರು 4-5 ಕಡೆ ಗುಡ್ಡ ಕುಸಿತ ಆಗಿದ್ದಾವೆ. ಇದರಿಂದಾಗಿ ಇವತ್ತು ಬೇರೆ ಬೇರೆ ರಾಜ್ಯಕ್ಕೆ ತೆರಳುವಂತಹ ಟ್ರಕ್ ಚಾಲಕರಿಗೆ ಸಮಸ್ಯೆ ಆಗಿರುವಂಥದ್ದು ನೀವು ನೋಡ್ಬೋದು. ಈ ಭಾಗದಲ್ಲಿ ಇವರೆಲ್ಲರೂ ಕೂಡ ಟ್ರಕ್ ಚಾಲಕರು ಇಲ್ಲಿ ನಿಂತಿದ್ದಾರೆ. ತಮಗೆ ಬೇರೆ ಕಡೆ ಹೋಗಲಿಕ್ಕೆ ಬಿಡ್ತಾರೆ ಅನ್ನುವಂತಹ ಒಂದು ಆಕಾಂಕ್ಷೆಯಲ್ಲಿ 7 ದಿನದಿಂದ ಕಾಯ್ತಾ ಇರುವಂಥದ್ದು. ಇನ್ನು ನಿಮಗೆ ಟ್ರಕ್ಗಳನ್ನು ಕೂಡ ತೋರಿಸ್ತೀನಿ. ಈ ಭಾಗದಲ್ಲಿ ಟ್ರಕ್ಗಳು ಸಾಲಾಗಿ ನಿಂತಿರುವಂಥದ್ದು, ಟ್ರಾಫಿಕ್ ಜಾಮ್ ಕೂಡ ಆಗಿದ್ದಾವೆ. ಯಾಕಂತಂದರೆ ಒಂದೆಡೆ Mangaluru ಇನಿಂದ ಗೋವಾ, ಇತರೆ ಮುಂಬೈ ಈ ಭಾಗಗಳಿಗೆ ತೆರಳುವುದಾದರೆ, ಮುಂಬೈ ಗೋವಾ ಕಡೆಯಿಂದ Mangaluru ಮತ್ತು ಕೇರಳ, ತಮಿಳುನಾಡು, ಬೆಂಗಳೂರು ಈ ರೀತಿಯ ಭಾಗಗಳಿಗೂ ಕೂಡ ತೆರಳುವಂಥ ಟ್ರಕ್ಗಳಿದ್ದಾವೆ. ಅಗತ್ಯ ವಸ್ತುಗಳಿಂದ ಹಿಡಿದು ಬೇರೆ ಬೇರೆಯ ವಸ್ತುಗಳನ್ನು ಕೂಡ ಈ ಭಾಗದಿಂದ ಟ್ರಕ್ನಲ್ಲಿ ತೆಗೆದುಕೊಳ್ಳುವಂಥದ್ದು. ಇನ್ನು ಟ್ಯಾಂಕರ್ಗಳಿರುತ್ತೆ, ಗ್ಯಾಸ್ಗಳಿರ್ಬೋದು, ಪೆಟ್ರೋಲಿಯಂ ಉತ್ಪನ್ನಗಳಿರ್ಬೋದು, ಇವೆಲ್ಲವನ್ನೂ ಕೂಡ ಈ ಭಾಗದಲ್ಲಿ ತೆಗೆದುಕೊಂಡು ಹೋಗಬೇಕು. ಅಷ್ಟು ಸಮಸ್ಯೆಗಳಾಗ್ತಾ ಇರುವಂಥದ್ದು. ಹಾಗಾಗಿ ಈಗ ಟ್ರಕ್ ಚಾಲಕರು 7 ದಿನದಿಂದ ಇಲ್ಲಿ ಕಾಯ್ತಾನೆ ಇದ್ದಾರೆ, ತಮಗೆ ಬೇರೆಡೆ ತೆರಳಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಅಂತೇಳಿ. ಆದರೆ ಅವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಇನ್ನು ಟ್ರಕ್ ಚಾಲಕರನ್ನು ಕೂಡ ಮಾತಾಡಿಸ್ತೀನಿ. ಸರ್, ಈಗ ಎಲ್ಲಿಂದ ಬಂದಿರ ನೀವು?
ಕನ್ನಡ ಬರೋದಿಲ್ಲ, मराठी ಬರೋದಿಲ್ಲ, हम हिंदी बात कर सकते हो। हम यहाँ से 4-5 दिन से यहाँ से खड़ा है। अगर यहाँ से 4-5 दिन से खड़ा होने के बावजूद भी कौन सा कर्नाटक सरकार यहाँ पर आया नहीं, ड्राइवर ने कोई खाया है, पिया है, भूखा है, कोई है, बीमार है, कोई भी कुछ भी एक बात करने के लिए कौन सा इनका एमएलए कोई आया नहीं, कुछ भी नहीं है।
8 दिन से भूखा है।
लेकिन एक बात है कि ड्राइवर लोग इधर रात दिन ड्राइवर की वजह से पूरा पूरा भारत चल रहा है। अगर तुम ड्राइवर लोगों को नहीं पूछेंगे तो क्या फ़ायदा उसका। कौन सा भी प्रशासन, कर्नाटक प्रशासन इधर आया, आके ड्राइवर को कोई पूछा नहीं, कोई खाना नहीं, कुछ भी बोला भी नहीं, अभी तक कुछ भी नहीं है। क्या ड्राइवर लोग को नहीं करें।
आप कहाँ से आए हैं?
हम अभी महाराष्ट्र से आया है, केरला से कोचिन से लोड करके महाराष्ट्र वापस जा रहा है।
महाराष्ट्र।
लेकिन इधर आज 5 दिन हो गए मेरे को इधर खड़ा रह के, किसी के पास खाने के लिए बनाने के लिए कुछ नहीं, गैस है तो उस सिलेंडर में गैस नहीं है, वो भी खाना नहीं बना सकता है, पैसा है लेकिन खा नहीं सकता है। लेकिन कर्नाटक शासन ने कम से कम 2 टाइम तो पूछना चाहिए, पानी के लिए भी, पानी पीने के लिए भी, पानी के लिए पानी भी नहीं है लोगों के लिए।
इधर पानी के लिए कोई पूछ रहा नहीं है, कोई नहीं आ रहा है।
आप कहाँ से आए हैं?
हम नांदेड़ से आए हैं, नांदेड़, नांदेड़ महाराष्ट्र।
कहाँ से? हाँ,
इधर कोई पूछ रहा नहीं, खाने के लिए कुछ नहीं, कुछ बंदोबस्त कुछ भी नहीं है। इधर होटल नहीं, कुछ नहीं है। रोड इधर से खुला है लेकिन जाने नहीं दे रहे। इधर से पूरा खराब रोड है, यहाँ से गाड़ी का पाटा टूट रहा है, गाड़ी पलटी हो रहा है, एक बस पलटी हो गया उधर से, पुलिस वाले उधर से छोड़ रहे हैं। इधर बहुत परेशानी हो रहा है। 8 दिन।
उधर से जा नहीं सकते।
आप कहाँ से?
कन्नड़ा सर, अरे ಕನ್ನಡ.
ನೀವು ಎಲ್ಲಿಯವರು?
ನಾವು ಹುಬ್ಳಿಯವ್ರು ಸರ್.
ಎಲ್ಲಿ ಹೊರಟಿದ್ರಿ?
ನಾವು ಬಾಗಲಕೋಟೆ ಹೊಂಟಿದ್ವಿ ಸರ್. ಒಂದು 5 ದಿನ ಆಯ್ತು ಸರ್ ನಾವು ಬಂದಿಲ್ಲಿ. ಏನಿಲ್ಲಿ ಊಟ ಇಲ್ಲ ರೀ, ನೀರಿಲ್ಲ, ಹಂಗೆ ಖಾಲಿ ಸುಮ್ಮ ಯಾರು ಕೇಳೋರಿಲ್ಲ ನಮ್ಮನ್ನ. ಇಲ್ಲಿ ದಾರಿ ಮೇಡಮ್ ಅವರು ಏನಂತ ಇಷ್ಟ ಆಶ್ವಾಸನೆ ಕೊಟ್ಕೊಂತ ಹೊಂಟಾರ ರೀ. ಅವ್ರು ಯಾರೂ ಏನು ಇಲ್ಲಿ ಹಚ್ಕೊಳಕ್ಕೆ ತಯಾರಿಲ್ಲ ಸರ್.
ನೀವು ನೋಡ್ಬೋದು, ಇವರೆಲ್ಲರೂ ಟ್ರಕ್ ಚಾಲಕರು ನೂರಾರು ಜನರು ಇದ್ದಾರೆ. ಇವರೆಲ್ಲರೂ ಒದ್ದಾಡ್ತಾ ಇದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಆಗ್ತಾ ಇದ್ದಾವೆ, ನೀರು ಸಿಗ್ತಾ ಇಲ್ಲ. ಟ್ರಕ್ನಲ್ಲಿ ಇವರು ಬರ್ತಾರೆ, ಯಾಕೆಂತಂದರೆ ಒಂದೆರಡು ದಿನದ ಒಂದು ಪ್ರಯಾಣ ಇರ್ತದೆ. ಅಷ್ಟರಲ್ಲಿ ಅವರು ಏನು ಗುರಿ ಕೊಟ್ಟಿರ್ತಾರೆ ಆ ಭಾಗಕ್ಕೆ ಮುಟ್ತಾರೆ. ಆದರೆ ಅವರ ಕೈಯಲ್ಲಿ ಹಣ ಇರೋದಿಲ್ಲ. ಅಡುಗೆ ಮಾಡ್ಕೊಳ್ಳಿಕ್ಕೆ ಬೇಕಾದ ಪರಿಕರಗಳು ಕೂಡ ಖಾಲಿಯಾಗಿರ್ತವೆ. 6-7 ದಿನಗಳಾಗಿದ್ದಾವೆ. ಇಂಥದ್ರಲ್ಲಿ ಈಗ ಇವರೆಲ್ಲರೂ ಕೂಡ ಸಂಕಷ್ಟ ಇದ್ದಾರೆ. ಕನಿಷ್ಠ ಪಕ್ಷ ತಮಗೆ ರೋಡಿನ ಈಗಾಗಲೇ ಒಂದು ಕ್ಲಿಯರ್ ಆಗಿರುವಂಥದ್ದು, ಆ ಭಾಗದಲ್ಲಿ ಒಂದು ಸರಿ ಬಿಟ್ಟು ಬಿಡಿ, ನಾವು ನಮ್ಮ ಭಾಗಗಳಿಗೆ ಹೋಗ್ತೀವಿ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಇರೋದು. ಜೊತೆಗೆ ಜಿಲ್ಲಾಡಳಿತವೂ ಕೂಡ ಒಂದಿಷ್ಟು ಕನಿಕರವನ್ನು ಇಟ್ಕೋಬೇಕಾಗ್ತದೆ. ಇಂಥ ಟ್ರಕ್ ಚಾಲಕರಿದ್ದಾಗ ಅವರಿಗೆ ಊಟದ ವ್ಯವಸ್ಥೆಗೆ ಮಾಡಬೇಕಾಗುತ್ತೆ. ಯಾಕಂತಂದರೆ 6-7 ದಿನದಿಂದ ಸುಮ್ಮನೆ ನಿಂತರೆ ಅಷ್ಟು ಸುಲಭದ ಮಾತಲ್ಲ. ನಾವು ಹೇಳ್ಬೋದು, ಇವರಿಗೆ ಗೊತ್ತಿರುತ್ತೆ, ಯಾಕೆಂದರೆ ಕಷ್ಟ ಏನು ಅನ್ನೋದು. ಜಿಲ್ಲಾಡಳಿತ ಕೊನೆಗೆ ಭಾಳಷ್ಟು ಜನ ದಾನಿಗಳಿರ್ತಾರೆ. ಅಂಥ ದಾನಿಗಳು ಈ ಭಾಗದಲ್ಲಿ ಬಂದು ಒಂದಿಷ್ಟು ಸಹಕಾರವನ್ನು ಮಾಡ್ತಾರೆ. ಆದರೆ ಅದಕ್ಕೆಲ್ಲದಕ್ಕೂ ಜಿಲ್ಲಾಡಳಿತ ಈ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಬೇಕಾಗಿರೋದು ಅಷ್ಟೇ. ಕ್ಯಾಮರಾ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.